ಶ್ರೀ ಗುರು ವಚನದಿಂದ ಅಧಿಕ ಸುದೆಯುಂಟೆ ಅಂತೇಳಿ ಪ್ರಶ್ನೆ ಮಾಡ್ಕೊಂಬಂದಾರ. ಜಗತ್ತಿನಲ್ಲಿ ಸಾಕಷ್ಟು ತರಹದ ಅಮೃತಗಳನ್ನು ನಾವೆಲ್ಲ ಕೇಳ್ಕೊಂಬರ್ತೀವಿ. ಪೂರ್ವದ ಪೂಜ್ಯರು ಕೂಡ ಅಮೃತಗಳನ್ನು ಹೇಳ್ಕೊಂಬಂದಾರ. ಪರಂತು ಎಲ್ಲರಿಗೂ ಕೂಡ ಮಾತು ಬರ್ತದ. ಮಾತು ಬಂದ ತಕ್ಷಣ ಎಲ್ಲ ಮಾತುಗಳು ವಚನ ಆಗಿಲ್ಲ, ಎಲ್ಲ ಮಾತುಗಳಿಂದನೂ ಕೂಡ ಅಮೃತತ್ವ ಪ್ರಾಯವಾದಂತಹ ಆ ಆನಂದ ಸಿಕ್ಕಿಲ್ಲ. ಪರಂತು ಮಾತೆಂಬುದು ಜ್ಯೋತಿರ್ಲಿಂಗ ಅಂತೇಳಿ ಶಾಸ್ತ್ರಗಳಲ್ಲಿ ನಾವೆಲ್ಲ ಕೇಳ್ಕೊಂಡ್ ವಚನಕಾರ ಹೇಳ್ಕೊಂಬಂದಾರ. ಮಾತೆಂಬುವಂಥದ್ದು ಬಹಳ ತರಹವಾದಂತಹ ಮಾಣಿಕ್ಯವನ್ನು ನಮಗೆ ತಂದು ಕೊಡ್ತದ ಅನ್ನುವಂಥ ವಿಚಾರ ಕೇಳ್ತೀವಿ. ನಾವೆಲ್ಲರೂ ಕೂಡ ಆಡುವಂತಹ ಮಾತುಗಳು ನಮಗೆ ಏನು ಕೊಡ್ತಾವಂದ್ರೆ ಮಾತಿನಿಂದಲೇ ನಗೆ, ಮಾತಿನಿಂದಲೇ ಹಗೆ ಅನ್ನುವಂಥ ಮಾತು ನಮಗೆ ಸಾಕಷ್ಟು ಗೊತ್ತದವ. ಹೀಗಾಗಿ ನಮ್ಮ ಮಾತು ಏನದಾವಂತ ಸಂಸ್ಕೃತ ವಾಂಗ್ಮಯದಲ್ಲಿ ಹೇಳ್ಕೊಳ್ತಾರ, ವಾಣ್ಯೇಕ ಸಮಲಂಕರೋತಿ ಪುರುಷಂ ನಾಲಂಕೃತ ಮೂರ್ಧಜ ಅಂತ ಹೇಳ್ಕೊಂಬರ್ತಾರ. ನಮ್ಮ ಮಾತು ಚಂದಾಗಿತ್ತಂದ್ರೆ ಜಗತ್ತಿನಲ್ಲಿ ಎದಕ್ಕೂ ಕೂಡ ಕೊರತೆ ಇರಲಿಲ್ಲ, ಏನೂ ಕೂಡ ಕೊರತೆಗಳು ಕಂಡು ಬರೋಲ್ಲ. ಪರಂತು ಮಾತು ಹೇಗಿರ್ಬೇಕಂದ್ರೆ ಜಗತ್ತಿನ ಜೀವಕೋಟಿಗಳ ಉದ್ಧಾರಕ್ಕೋಸ್ಕರವಾಗಿರಬೇಕು ವಿನಃ ನಾವೆಲ್ಲರೂ ಬಹಳ ತರವಾಗಿ ಕೇಳ್ಕೊಂಬರ್ತೀವಿ. ಭಾರತೀಯ ಸಂಸ್ಕೃತಿಯಲ್ಲಿ ಒಂದ ಒಂದು ಮಾತನ್ನ ಯಾವ ಸಂದರ್ಭದಲ್ಲಿ ಕೈಕೇಯಿ ಕೇಳಿದ್ಲು, ಅದರಿಂದ ರಾಮನಿಗೆ ವನವಾಸ ಆದಂಥದ್ದು ಅದೇ ಮಾತಿನಿಂದ. ಇನ್ನೊಂದು ಕಡೆಗೆ ಭರತ ಹೋಗಿ ರಾಮಚಂದ್ರ ಪ್ರಭುವನ್ನು ಕೇಳ್ತಾನ, ಹೇ ಪ್ರಭು, ನೀನು ಇಲ್ಲದೆ ನಾನು ಏನು ಮಾಡೋದಿಲ್ಲ. ಆಗ ಪ್ರಭು ವಿಶೇಷವಾಗಿ ಪಾದುಕೆಯನ್ನು ತಂದದ್ದು ಅದ ಮಾತದ ಪಾದುಕೆಯನ್ನಿಟ್ಟು ರಾಜ್ಯ ಆಳಿದಂತಹ, ರಾಷ್ಟ್ರವನ್ನು ಆಳಿದಂಥ ರಾಷ್ಟ್ರ ಭಾರತ ದೇಶ ನಮಗದು. ಇವತ್ತು ನಾವು ಮಾತಿನಿಂದ ಏನು ಕಟ್ಟಬೇಕಾಗ್ತದ? ಬಹುಶಃ ನಾವೆಲ್ಲರೂ ಕೂಡ ಹುಬ್ಬಳ್ಳಿ ಅಂತಹ ಒಂದು ಪುಣ್ಯಕ್ಷೇತ್ರ ಆಗ್ಯದ ಅಂದ್ರೆ ನಿನ್ನೆ ದಿವಸ ಉತ್ಸವದಾಗ ನಾವು ನೋಡ್ಕೊಂಡ್ ಬಂದೀವಿ. ಅಜ್ಜ ಏನು ಮಾಡಿ ಜಗತ್ತನ್ನು ಉದ್ಧಾರ ಮಾಡ್ತಾನ ಅನ್ನೋದಕ್ಕಿಂತಲೂ ಅವರ ಅವತಾರ ಆದದ್ದ ಯಾವುದೇ ತರಹದಲ್ಲಿ ಯಾವುದೇ ತಾರತಮ್ಯ ಎಸಕಲಾರ್ದ ಎಲ್ಲರೂ ನಮ್ಮವರು ಅನ್ನುವಂಥ ವಿಚಾರವನ್ನು ಜಗತ್ತಿಗೆ ಕೊಟ್ಟಂಥವ್ರು ಯಾರಿದ್ರೆ ಸಿದ್ಧಾರೂಢಪ್ಪನವ್ರು ಕೊಟ್ಟರು. ಯಾಕೆ ಹೇಳ್ತಂದ್ರ ಯಾರವರು ಯಾರವರು ಅಂತ ಕೇಳಿ ಎಣಸಾವ್ರು ಬಹಳ ಮಂದಿ ಅದಾರ. ಹೇಳ್ತೀವಿ ವಚನವನ್ನ, ಮಾಡ್ತೀವಿ ಪ್ರವಚನವನ್ನ, ಆಚರಣೆಯಲ್ಲಿ ಬರ್ಬೇಕಾದ್ರೆ ಆಚರಣೆ ಅಷ್ಟು ಸುಲಭ ಇಲ್ಲ, ಪರಂತು ಆಚರಣೆ ಕಾಣ್ಬೇಕಾದ್ರೆ ಜಗದ್ಗುರು ಸಿದ್ಧಾರೂಢಪ್ಪನ ಪರಂಪರೆಯಲ್ಲಿ ನಾವೆಲ್ಲರೂ ಕೂಡ ಕಾಣ್ಲಾಕತ್ತೀವಿ. ಏನಕ್ಕಾಗಿ ಅಂದ್ರೆ ಇವತ್ತು ಜಗದ್ಗುರು ಅಪ್ಪನವರ ವಾಣಿ ಹಂಗದ. ಹೀಗಾಗಿ ಗುರುಗಳ ಬಹಳ ಜನ ಅದಾರ, ಬಹಳ ಉಪದೇಶ ಕೊಡ್ತಾರ ಅನ್ನೋಕ್ಕಿಂತಲೂ ಯಾವ ಉಪದೇಶದಿಂದಾಗಿ ಜನ್ಮ ಭವ ಬಂಧನವೆಂಬುವಂಥದ್ದು ಕಳಿಸಿ ಹೋಗ್ತದ ಅಂಥವಕ್ಕೂ ಉಪದೇಶ ಅಂತ ಕರೀತಾರ. ಹಿತಕಥನಂ ಉಪದೇಶಂ ಅಂತೇಳಿ ಶಾಸ್ತ್ರದ ಉಲ್ಲೇಖ ಮಾಡ್ಕೊಂಡ್ಬರ್ತಾರೆ. ಇವತ್ತು ಜಗದ್ಗುರು ಸಿದ್ಧಾರೂಢ ಅಪ್ಪನವರು ಒಂದು ಮಾತು ಎಂಥದ್ದಿತ್ತು, ಏನು ತರಹವಾದಂಥ ಮಾತನ್ನು ಆಡಬೇಕಾಗಿತ್ತು, ನಾವೆಲ್ಲರೂ ಎಲ್ಲೇ ಕಾಣಬೇಕಾಗಿಲ್ಲ. ಇವತ್ತು ನಾವು ವೈಕುಂಠ ಕೈಲಾಸ ಅಂತ ಎಲ್ಲೋ ಹೇಳ್ತೀವಿ, ಎಲ್ಲದ ಗೊತ್ತಿಲ್ಲ. ಪರಂತು ಕೈಲಾಸವನ್ನು ನಿನ್ನೆ ಮಾಡಿ ತೋರಿಸಿದಂಥ ಕೀರ್ತಿ ಯಾವ್ದಾರಿದ್ರೆ ಅದು ಹುಬ್ಬಳ್ಳಿ ಶಹರದ ಎಲ್ಲ ಭಕ್ತರು, ಎಲ್ಲ ಕಮಿಟಿಯವರು. ಯಾಕೆ ಈ ಮಾತು ಹೇಳ್ತೀವಿ ಅಂದ್ರೆ, ಇವತ್ತು ಸಿದ್ಧಾರೂಢಪ್ಪನವರು ಅನೇಕ ತರಹದ ಸಂತರನ್ನ ಕಂಡ್ರು, ರಾಜರನ್ನ ಕಂಡ್ರು, ಮಹಾರಾಜರನ್ನ ಕಂಡ್ರು, ಭಕ್ತರನ್ನ ಕಂಡ್ರು. ಪರಂತು ಯಾರನ್ನ ಕಂಡಾಗ್ಯೂ ಕೂಡ ಯಾರ ಬಗ್ಗೆ ದ್ವೇಷ ಭಾವನೆ ಇಲ್ಲದೆ ಏಕೈಕ ರೀತಿಯಲ್ಲಿ ಬಂದಂತಹ ಜೀವನನ್ನ ಯಾರೋ ಕೇಳ್ತಿದ್ರಂತೆ, ಯಪ್ಪ ನಿನ್ನಲ್ಲಿ ಎಲ್ಲ ಸಾಮರ್ಥ್ಯದ, ಅವರನ್ನು ಏನಾರು ಮಾಡಿ ಶಪಿಸ್ಬೇಕಂದಾಗ ನಮಗೆಲ್ಲರಿಗೆ ಕಣ್ಣು ಎರಡದವ, ಪರಂತು ದೃಷ್ಟಿ ಒಂದೈತಿ, ಯಾ ಕಣ್ಣಿಗೂ ಆದ್ರೂ ದೃಷ್ಟಿ ಕೆಡ್ತದಪ್ಪ ಅಂತೇಳಿ ತಮ್ಮ ಎರಡು ಕಣ್ಣು ರೂಪದಲ್ಲಿ ಜಗತ್ತನ್ನು ಕಂಡಂಥವರು ಏಕರೂಪಕವಾಗಿ ಸರ್ವಂ ಖಲು ಇದಂ ಬ್ರಹ್ಮ ಅಂತ ಕಂಡವರು ಜಗದ್ಗುರು ಸಿದ್ಧಾರೂಢಪ್ಪ ಅವರು. ಹಂಗ ಹೇಳಿಲ್ಲ, ಸಿದ್ಧಾರೂಢಪ್ಪನ ಒಂದು ವಾಣಿಯನ್ನು ನಾವೆಲ್ಲರೂ ಆಲಿಸಿದ್ರೆ ಏನಾಗ್ತದಂದ್ರೆ ಬೇರೆ ಯಾರದ ಉದಾಹರಣೆಕ್ಕಿಂತಲೂ ಕೂಡ ನಾವೆಲ್ಲರೂ ಕೇಳ್ಕೊಂಬಂದೀವಿ. ಎಷ್ಟೆಲ್ಲ ತರಹವಾಗಿ ಚಿಕ್ಕ ಬಾಲಕನಿಂದ ಹಿಡಿದ ಅಪ್ಪನ ಮೇಲೆ ಬೆಳೆದಂಥವ್ರು ಗುರುನಾಥ ರೂಢಪ್ಪನವರು. ಎಲ್ಲ ಶಾಸ್ತ್ರಗಳ ವಿದ್ಯೆಯನ್ನು ಅರಿಸಿದಂಥ ಸಂದರ್ಭದಲ್ಲಿ ಕೊನೆಯ ಸಂದರ್ಭದಲ್ಲಿ ಗುರುನಾಥ ರೂಢಪ್ಪನ ಕರೆದು ಸಿದ್ಧಾರೂಢಪ್ಪ ಒಂದ ಉಪದೇಶ ಮಾಡಿದಂಥ ವಚನೋಪದೇಶ ಅದು ಎಂಥದ್ದಿತ್ತು ಅಂದ್ರೆ, ನೋಡಪ್ಪ ಗುರುನಾಥ, ಜಗತ್ತಿನಲ್ಲಿ ಹೆಂಗಿರ್ತಾರ ಅನ್ನೋಕ್ಕಿಂತಲೂ ನಿನ್ನದೇ ಆದಂಥ ಇರುವಿಕೆನಲ್ಲಿ ನಿನ್ನೆಂದೂ ಜಗತ್ತಿನಲ್ಲಿ ಮಾತನಾಡ್ದಂಗಿರಂತೇಳಿ ಏನೋ ಒಂದು ಉಪದೇಶ ಕೊಟ್ಟ. ಅದರಿಂದ ಜಗತ್ಪೂಜ್ಯರಾದರು ಗುರುನಾಥ ರೂಢರು, ಮೌನ ಮುನಿಗಳಾದರು. ಎದರಿಂದ? ಗುರುವಿನ ಉಪದೇಶ ಯಾವಾಗ ಅಮೃತ ಆಗ್ತದ ಅದಕ್ಕಿಂತಲೂ ಮಿಗಿಲಾದಂಥ ಸುದೆ ಯಾವುದಿಲ್ಲ. ಗುರುವಿನ ಉಪದೇಶದಲ್ಲಿ ನಮಗಿರುವಂಥ ಭಾವನೆ ಹೆಂಗದ ಅಂದ್ರೆ ಪರಿಪೂರ್ಣವಾಗಿ ನನ್ನ ಇರುವನ್ನು ಮರೆಸಿ ಪರಮಾತ್ಮನ ಇರುವನ್ನಾಗಿಸುವಂಥ ಸಾಮರ್ಥ್ಯ ಸದ್ಗುರುವಿಗಿರೋದ್ರಿಂದ ಇವತ್ತು ನಾವೆಲ್ಲರೂ ಸಿದ್ಧಾರ ಮಠಕ್ಕೆ ಅಥವಾ ಈ ಒಂದು ಪರಂಪರೆಗೆ ಜಗತ್ತಿನೊಳಗೆ ಯಾರು ಬಂದರು ಏನು ಮಾಡ್ತಾರೆ ಅನ್ನೋಕ್ಕಿಂತಲೂ ಒಂದು ವೇಳೆ ನಮ್ಮ ಪ್ರಾಂತಕ್ಕೆ ಸಿದ್ಧಾರೂಢ ಶಿವಾನಂದ ಅಪ್ಪನವರು ಬರದ ಹೋಗಿದ್ರೆ ನಾವೆಲ್ಲರೂ ಕೂಡ ಒಂದು ಹಳ್ಳಿ ಒಳಗೊಬ್ಬ ಸಾಧುಗೆ ಯಾವುದೇ ಕಿಮ್ಮತ್ತಿಲ್ಲದ ಅಂತದ್ದಿರ್ತಿತ್ತು, ಪರಂತು ಯಾವುದೇ ಹಳ್ಳಿ ಒಳಗೆ ಸಾಧುಗಳಿಗೆ ಒಂದು ಮರ್ಯಾದೆ ಸಿಗ್ತದ ಅಂತ ಜಗದ್ಗುರು ಸಿದ್ಧಾರೂಢಪ್ಪನ ಮಹತ್ತರವಾದಂಥ ಪೂರ್ಣ ಅನುಗ್ರಹ. ಯಾಕಂದ್ರೆ ಇವತ್ತು ಸಿದ್ಧಾರೂಢಪ್ಪನ ಮಠ ಇಲ್ಲದಿರುವಂಥ ಊರುಗಳೇ ಇಲ್ಲ. ಅಂತಹ ಭಕ್ತಿ ಯಾಕದ ಅಂದ್ರೆ ನಮ್ಮೆಲ್ಲರಿಗೆ ಗೊತ್ತದ, ಯಾವ ಒಂದು ಮಹಾಮಂತ್ರ ಜಗದ್ಗುರು ಸಿದ್ಧಾರೂಢಪ್ಪ ನಮಗೆ ಕೊಟ್ಟಾರ, ಕುಳಿತಾಗ ನಿಂತಾಗ ಆ ನಮಸ್ಮರಣೆ ಮಾಡ್ತೀವಿ ಅಂದ್ರೆ ಇವತ್ತು ಹುಬ್ಬಳ್ಳಿ ಯಾರ್ಯಾರ ಮನಸ್ಸಿನೊಳಗಲ್ಲ, ಯಾರ ಮನಸ್ಸಿನಲ್ಲಿ ಆ ಪಂಚಾಕ್ಷರ ಮಂತ್ರ ಜಪ ಆಗಾಕತ್ತದ ಅಲ್ಲೆಲ್ಲ ಸಿದ್ಧಾರೂಢಪ್ಪನ ಅವ್ರು ರಕ್ಷಣೆ ಮಾಡ್ತಾನ ಅನ್ನೋದಕ್ಕಾಗಿ ನಾವು ಎಲ್ಲಿ ಆಶಿಸಬೇಕಾಗಿಲ್ಲ. ಇವತ್ತು ಜಗದ್ಗುರು ಸಿದ್ಧಾರೂಢರ ಒಂದು ಸನ್ನಿಧಿಯಲ್ಲಿ ಅದಕ್ಕಿಂತಲೂ ಮಿಗಿಲಾದಂಥ ಅಮೃತ ಯಾವುದಂದ್ರೆ ಗುರುವಿನ ವಾಣಿಯನ್ನು ಆಲಿಸಿ ಆ ತರಹವಾಗಿ ನಡೆಯುವಂಥ ಸದ್ಬುದ್ಧಿಯನ್ನು ಇವತ್ತು ಕಮಿಟಿಯವರೆಲ್ಲರೂ ಕೂಡ ಹಮ್ಕೊಂಬಂದ್ರು. ಬೇರೆ ಏನೋ ತರಹದಲ್ಲಲ್ಲ. ಒಂದು ವೇಳೆ ಸಿದ್ಧಾರೂಢ ಗುರುನಾಥರೂಢರ ಅಪ್ಪನ ವಿಚಾರಗಳು ಏನಾರ ತೆಗೆದ್ರೆ ಜಗದ್ಗುರು ಶಿವಾನಂದ ಭಾರತೀಯ ಅಪ್ಪನವ್ರು ಆಕಸ್ಮಿಕ ಏನೋ ಹೇಳ್ತಿದ್ರ, ನಿನ್ನ ಉತ್ಸವ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರಪ್ಪ ಅವ್ರು ಅಲ್ಲೇ ಕುಳಿತಾಗ, ಜಗತ್ತಿನಾಗ ಯಾರು ಹೆಂಗಿರ್ತಾರೆ ಏನು ಮಾಡ್ತಾರೋ ಗೊತ್ತಿಲ್ಲ, ಪರಂತು ಯಾವಾಗ ನಾವು ಹುಬ್ಬಳ್ಳಿ ಗ್ರಾಮಕ್ಕೆ ಪಾದ ಇಡ್ಲಾಕ್ ಹತ್ತೀವಿ ಅಂದ್ರೆ ಇಲ್ಲಿ ಬಂದು ನಾವು ಹೆಸರು ಏನು ಹೇಳಬೇಕಾಗ್ಯದಂದ್ರೆ ಬ್ಯಾರೆ ಹೆಸರು ಯಾರ್ದಲ್ಲ, ಇಲ್ಲಿ ಬಂದು ಉಸಿರು ಬಿಡ್ತೀವಿ ಅಂದ್ರೆ ಸಿದ್ಧಾರೂಢನ ಆಶೀರ್ವಾದ ಐತಿ, ನಾವು ಬ್ಯಾರೆ ಯಾವುದೂ ಅಲ್ಲ ಅಂತೇಳಿ ಇವತ್ತು ಅವರು ತಮ್ಮದೇ ಆದಂಥ ವಿಶೇಷವಾದಂಥ ಮಾತು ಹೇಳಾಕ್ತಾರ. ಅಂತಹ ಅಪರೂಪವಾದಂತಹ ಈ ಸಿದ್ಧಾರೂಢಪ್ಪನ ಒಂದು ನಾವು ಶತಮಾನೋತ್ಸವ, ಎಲ್ಲರ ಗ್ರಂಥಗಳು ಚರಿತ್ರೆಗಳಾಗುವುದಿಲ್ಲ, ಪರಂತು ಚರಿತ್ರೆ ಚಾರಿತ್ರಿಕವಾದಂತಹ ಚರಿತ್ರೆ, ಉಪನಿಷತ್ತಿನ ಪರಿಪೂರ್ಣ ಸಾರ, ವೇದಗಳ ಪರಿಪೂರ್ಣ ಸಾರ ಹೊತ್ತಂಥ ಗ್ರಂಥ ಸಿದ್ಧಾರೂಢಪ್ಪನ ಕಥಾಮೃತದ ಚರಿತಾಮೃತದ ಆ ಚರಿತ್ರೆಯ ಶತಮಾನೋತ್ಸವವನ್ನು ನಾವು ಆಣಿ ಅಂಬಾರಿ ಮೇಲೆ ತಂದೀವಿ ಅಂದ್ರೆ ಇದ ಸೌಭಾಗ್ಯದ. ಅಂತಹ ಸದ್ಗುರುನಾಥನ ಕೃಪೆ ಯಾವತ್ತೂ ನಮ್ಮೆಲ್ಲ ಸಂತ ಶರಣ ಭಕ್ತರ ಮೇಲೆ ಇರಲಿ ಅಂತ ಆಶಿಸಿ ನಾನು ವಾಣಿ ವಿರಾಮ ಕೊಡ್ತೇನೆ. ಓಂ ಶಾಂತಿ.